ಏ, ದಿನ ದಿನ ಕಚರ ನಿನ್ಗ್ ನಮ್ಮ ಮನಿ ಮುಂದೆ ಹಾಕದಿರ್ತದು. ಹೋಗ್ ನಿಮ್ ಮನಿ ಮುಂದೆ ಹಾಕೋಬೇಕ್, ಜಾಗ ಇಲ್ಲ ಅಲ್ಲಿ. ಎತ್ತೆತ್ತಿಂದ ಬರ್ತಾವ ನಾವ್ ಗಲ್ಯಾಗ. ನೀ ಇನ್ನೊಮ್ಮೆ ಹಾಕ್ ನಮ್ಮ ಮನಿ ಮುಂದ್ ಕಚರ. ನೀನಾರ ಕುಯ್ ಅನ್ಬೇಡ ಯಾರಿಗ್ ಬಿ. ಏನಿಲ್ಲ ತಂಗಿಕ, ಅಡ್ಗೆ ಮಾಡತ್ತೆ, ಪನ್ನೀರ್ ಕೊಯ್ಲತ್ತಿದೆ. ಈಗ ರಾತ್ರಿ ಪನ್ನೀರ್ ತೊಗರಿ ಬ್ಯಾಳಿ ಮಾಡಿದೆ, ಈಗ ಪನ್ನೀರ್ ಚಣಗಿ ಬ್ಯಾಳಿ ಮಾಡ್ಲತ್ತೆ. ನಿಮ್ಮ ಅಣ್ಣರ ಪನ್ನೀರ್ ಇಲ್ದೆ ಊಟನೇ ಮಾಡಲ್ ಹೋಗ್ಯಾರ. ಮನ್ನರ ನಂದು ನಿಮ್ಮ ಅಣ್ಣಂದು ಅನ್ಗಡ್ ಕಿರಿಕಿರಿ ಆಗ್ಯದ. ಚಾ ಮಾಡಿದೆ, ಚಾದಾಗ ಬಿ ಪನ್ನೀರ್ ಹಾಕಂತ ಕುಂತಾರ. ಭಾಳ ಕಿರಿಕಿರಿ ಮಾಡ್ರ ಒಂದ್ ತುಕಡಿ ಹಾಕೊಟ್ಟಿದೆ. ಈಗ ನಮ್ಮ ಮನ್ಯಾಗರ ಕಿಲೋ 1.5 ಕಿಲೋ ಪನ್ನೀರ್ ದಿನ ಹತ್ಲತ್ತದ. ಏ ನಿನ್ನ ಕಳ್ಳೂರ್ ಕಡಿಲಿ, ಫ್ಯಾನ್ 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 ಅಂತ ಸಾಯ್ತಿ, ನನ್ ಪೂರಾ ಮೆಹನತ್ ಹಾಳ್ ಮಾಡ್ಯಾಕದಿ.
ತರಕಾರಿ, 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 ಟಮಾಟ, ಆಲೂಗಡ್ಡೆ, ಮೆಂತ್ಯ ಪಲ್ಯ, ಪುಂಡಿ ಪಲ್ಯ, ಚವಳಿಕಾಯಿ, ಬೆಂಡೆಕಾಯಿ, ಮೆಣಸಿನಕಾಯಿ, ಹೀರೆಕಾಯಿ, ಶಿಮ್ಲಾ ಮಿರ್ಚಿ, ಪತ್ತಗೋಬಿ, ಬೀಟ್ರೂಟ್, ಕ್ಯಾರೆಟ್, ತರಕಾರಿ, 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 ತರಕಾರಿ.
ಏನೇನ್ ಅದಾರಿ ಅಣ್ಣ ತರಕಾರಿ?
ಎಲ್ಲ ಅದ ನೋಡ್ರಿ ಅಕ್ಕ, ಈಗೇ ಹೇಳ್ದೇವಲ್ಲ ಎಲ್ಲ.
ಇವ ಉದ್ರಿ ಖಾತೆ ಬಿ ಇಟ್ಟಾನ, ನನಗರ 1 ರೂಪಾಯಿ ಕೊಡಲ್ಲ ಉದ್ರಿ. ನೋಡಮ್ಮ ಯಾರ್ಯಾರ ಉದ್ರಿ. ಪೊಲೀಸನ್ ಹೆಂಡತಿ ಬದ್ನೆಕಾಯಿ 30 ರೂಪಾಯಿ, ದೊಡ್ಡ ದೊಡ್ಡ ಹಲ್ಲಿನ ಆಂಟಿ 30 ರೂಪಾಯಿ, ಕೆಂಚನ ಆಂಟಿ 40 ರೂಪಾಯಿ, ಕಂಜೂಸ್ ಆಂಟಿ 35 ರೂಪಾಯಿ, ಕರೆಮಾರಿ ಆಂಟಿ 55 ರೂಪಾಯಿ, ತೆಂಗಿನ ಗಿಡದ ಆಂಟಿ 70 ರೂಪಾಯಿ. ಧಮ್ಮನ್ ಬರ್ಲಿ ಅವ್ನ ಹೆಣ ಎತ್ಲಿ, ನನ್ನ ಹೆಸರು ಹಿಂಗ್ ಬರಿತೀನಿ. ಏ, ಉದ್ರಿ ಖಾತಾಗ ನಿನ್ ಹೆಸರು ಏನಂತ ಬರ್ದಿದ್ದೀನಿ? ಇನ್ನೊಂದ್ಸರಿ ನಮ್ ಗಲ್ಲಾಗ ಬರ್ಲಕ್ಕರ ಬಾ, ನಿನ್ ಹಂಗ್ ಮಾಡ್ತಾರ ನೋಡ್ ನಾ.
ನಾ ನಮ್ ಖಾತೆ ಯಾಕೆ ನೀವು ನೋಡಿದ್ರಿ? ನಾ ಏನ್ ಬರ್ದಿದೆ?
ಗಲ್ಲಾಗ ಕಾಂದಿ ಅಂದ್ರ ನೋಡ್ ಮತ್ತೇನೋ ಧಮ್ ಅಂತ.
ಬರಬರೇ ಬರ್ದೆ ನಿನ್ನ ಹೆಸರು ನಿನ್ನ ಅವ್ನ್.
ನಮಸ್ಕಾರ ಅಣ್ಣ, ಹ್ಯಾಪಿ ಬರ್ತ್ಡೇ.
ಮನುಷ್ಯ ಇದ್ದೆ ಅನ್ನೋದ್ಗೆ.
ಯಾಕಣ್ಣ, ಏನಾಗ್ಯದ?
ಪೂರಾ ಬೀದರಿಗೆ ಬೀದರ್ ಅರ್ಧ ಕರ್ನಾಟಕ ವಿಶ್ ಮಾಡ್ಯದ. ಅವ್ರ ಸ್ಟೇಟಸ್ ಆಗಿಲ್ಗೆ ನಿನಗೆ ಯಾರು ದೋಸ್ತ ಅಂತವ ಮಾತಾಡ್ಕೊಂಡು ನನ್ ಸರಿ.
ಅಣ್ಣ, ಅಣ್ಣ, ಜರ ಹಿಂಗ್ ಬಾ, ಜರ ಹಿಂಗ್ ಬರ್ರಿ ಅಣ್ಣ.
ಅಣ್ಣ, ತಪ್ಪು ತಿಳ್ಕೊಬೇಡು, ನಂದ್ ಬಿ ಆಸೆ ಇದೆ ಸ್ಟೇಟಸ್ ಇಡೋದು. ಒಂದ್ 10,000 ಖರ್ಚು ಮಾಡ್ತೀನಿ ಅಂದ್ರ ಮಾಡ, ಪಾರ್ಟಿ ಮಾಡ್ತೀನಿ ಅಂದ್ರ ಪಾರ್ಟಿ ಮಾಡ, ಎಲ್ಲಾರು ಊಟ ಮಾಡ್ತೀನಿ ಅಂದ್ರ ಊಟ ಮಾಡ. ಅಣ್ಣ, ಸ್ಟೇಟಸ್ ಒಂದ್ ಇಡೋದಾಗಲ್ಲ ನೋಡ್ ನಂಗ್.
ಯಾಕ?
ಪೈಲನೇ ಸಾಲ ಆಗ್ಯದ, ಸ್ಟೇಟಸ್ ಇಟ್ಟಂದ್ರ ಅವ್ರಿಗೆ ನೆನ್ಪ್ ಬರ್ತದ, ಫೋನ್ ಹಚ್ತಾರ ಅವ್ರು. ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ಲ, ಹೊಟ್ಟಿಗೆ ಅನ್ನ ಇಲ್ಲ.
ಯಾಕ?
ಸಾಲ ಆಗಿನ ಕಡೆ.
ಇರ್ಲಿ ತಕೋ, ನನ್ ಬರ್ತಡೇ ವಿಶ್ ಮಾಡೋದು.